ನಮಸ್ಕಾರ. ಜೀವನದಲ್ಲಿ ಎದುರಾಗುವ ದೊಡ್ಡ ದೊಡ್ಡ ಅಡೆತಡೆಗಳೇ ಕೆಲವೊಮ್ಮೆ ನಂಬೋಕೆ ಆಗದಂಥ ಸಾಧನೆಗಳಿಗೆ ದಾರಿ ಮಾಡಿಕೊಡುತ್ತೆ ಅಂತ ಯಾವತ್ತಾದರೂ ಯೋಚನೆ ಮಾಡಿದಿರಾ? ಇವತ್ತಿನ ನಮ್ಮ ಈ ವಿಶ್ಲೇಷಣೆಯಲ್ಲಿ ನಾವು ಇದೇ ವಿಷಯದ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ. ಕಷ್ಟಗಳನ್ನೇ ಮೆಟ್ಲಾಗಿಸ್ಕೊಂಡು ಅದ್ಭುತ ಯಶಸ್ಸಿನ ಕಥೆಗಳನ್ನ ಬರೆದವರ ಹಿಂದಿನ ಸಾಮಾನ್ಯ ಸೂತ್ರಗಳೇನು ಅಂತ ಒಟ್ಟಿಗೆ ಅನ್ವೇಷಿಸೋಣ. ಸರಿ, ಹಾಗಾದ್ರೆ ನೇರವಾಗಿ ವಿಷಯಕ್ಕೆ ಬರೋಣ. ಸೋಲನ್ನ ಗೆಲುವಾಗಿ ಬದಲಾಯಿಸೋಕೆ ಬೇಕಾದ ಆ ರಹಸ್ಯ ಪದಾರ್ಥವಾದ್ರೂ ಏನು? ಈ ಪ್ರಶ್ನೆಗೆ ಉತ್ತರವನ್ನ ನಾವು ಕೆಲವು ನಿಜಕ್ಕೂ ಸ್ಫೂರ್ತಿದಾಯಕವಾದ ಕಥೆಗಳ ಮೂಲಕ ಹುಡುಕ್ತಾ ಹೋಗೋಣ. ಮೊದಲು ಮೈಕೆಲ್ ಜೋರ್ಡನ್. ಇವರನ್ನ ಶಾಲಾ ಬಾಸ್ಕೆಟ್ಬಾಲ್ ತಂಡದಿಂದಲೇ ತೆಗೆದುಹಾಕಲಾಗಿತ್ತು. ಎಂಥ ಅವಮಾನ ಅಲ್ವಾ? ಆದರೆ ಅದರಿಂದ ಕುಗ್ಗಿ ಕೂರ್ಲಿಲ್ಲ. ಬದಲಾಗಿ ಇತಿಹಾಸದ ಶ್ರೇಷ್ಠ ಆಟಗಾರನಾಗಿ ಬೆಳೆದ್ನಿಂಟ್ರು. ಮುಂದೆ ಅರುಣಿಮಾ ಸಿನ್ಹಾ ಅವರ ಕಥೆ. ಚಲಿಸುತ್ತಿದ್ದ ರೈಲಿನಿಂದ ಬಿದ್ದು ತಮ್ಮ ಕಾಲನ್ನೇ ಕಳ್ಕೊಂಡ್ರು. ಒಂದು ಕ್ಷಣ ಯೋಚನೆ ಮಾಡಿ, ಅಂತಹ ದುರಾಂತದ ನಂತರ ಜೀವನವೇ ಮುಗಿತು ಅಂತ ಅನಿಸ್ಬಹುದು. ಆದರೆ ಅವರ ಧೈರ್ಯ ನೋಡಿ. ಅದೇ ಮಹಿಳೆ ಮೌಂಟ್ ಎವರೆಸ್ಟ್ ಏರಿದ ಮೊದಲ ಅಂಗವಿಕಲ ಮಹಿಳೆ ಅನ್ನೋ ಕೀರ್ತಿಗೆ ಪಾತ್ರರಾದರು. ಇನ್ನು ಇವತ್ತಿನ ಜಗತ್ತಿನ ಉದಾಹರಣೆ ಬೋಯನ್ ಸ್ಲಾಟ್. ಇವರ ಸಾಗರ ಸ್ವಚ್ಛತಾ ಯೋಜನೆ ಶುರುವಲ್ಲೇ ವಿಫಲವಾಗಿ ತಜ್ಞರಿಂದ ಇದು ಅಸಾಧ್ಯ ಅನ್ನೋ ಟೀಕೆಗೂ ಗುರಿಯಾಗಿತ್ತು. ಆದರೆ ಇಂದು ಅದೇ ತಂತ್ರಜ್ಞಾನ ಸಾಗರದಿಂದ ಸಾವಿರಾರು ಪೌಂಡ್ ಪ್ಲಾಸ್ಟಿಕ್ ಅನ್ನ ತೆಗೆದುಹಾಕಿದೆ. ಈ ಎಲ್ಲ ಕತೆಗಳಲ್ಲೂ ಒಂದು ಸಾಮಾನ್ಯವಾದ ಎಳೆ ಇದೆ. ಅದೇನು ಅಂತ ನೋಡೋಣ ಬನ್ನಿ. ಹಾಗಾದ್ರೆ ಈ ಮಹಾನ್ ಪ್ರಯಾಣಗಳು ಎಲ್ಲಿಂದ ಶುರುವಾಗುತ್ತೆ? ಇದರ ಉತ್ತರ ನಮ್ಮ ಮೊದಲನೇ ವಿಭಾಗದಲ್ಲಿದೆ, ಅನಿರೀಕ್ಷಿತ ಕಿಡಿ. ದೊಡ್ಡ ದೊಡ್ಡ ಬದಲಾವಣೆಗಳು ಶುರುವಾಗೋದು ಭಾರಿ ಪ್ಲ್ಯಾನ್ಗಳಿಂದಲ್ಲ, ಬದಲಾಗಿ ನಮ್ಮನ್ನು ಬಿಡದೆ ಕಾಡುವ, ನಿರ್ಲಕ್ಷ್ಯ ಮಾಡೋಕೆ ಆಗದ ಒಂದು ಸಮಸ್ಯೆಯಿಂದ. ಆ ಸಮಸ್ಯೆ ನಮ್ ಕಣ್ಣಿಗೆ ಬಿದ್ದಾಗ ಅದನ್ನ ಸರಿಪಡಿಸ್ಲೇಬೇಕು ಅನ್ನೋ ತುಡಿತ ಹುಟ್ಕೊಳ್ಳುತ್ತಲ್ಲ, ಅಲ್ಲೇ ದೊಡ್ಡ ಪಯಣಗಳಿಗೆ ಅಡಿಪಾಯ ಬೀಳೋದು. ಉದಾಹರಣೆಗೆ ನೋಡಿ, ವಿಲಿಯಂ ಕಮ್ಕ್ವಾಂಬಾಗೆ ಸ್ಫೂರ್ತಿ ಸಿಕ್ಕಿದ್ದು ಬರಗಾಲದ ಸಮಯದಲ್ಲಿ ಸಿಕ್ಕ ಒಂದು ಪುಸ್ತಕದಿಂದ. ಬೋಯಾನ್ ಸ್ಲಾಟ್ಗೆ ಪ್ರೇರಣೆ ಸಿಕ್ಕಿದ್ದು ಸ್ಕೂಬಾ ಡೈವಿಂಗ್ ಮಾಡುವಾಗ ನೀರಲ್ಲಿ ಮೀನಿಗಿಂತ ಹೆಚ್ಚು ಪ್ಲಾಸ್ಟಿಕ್ ಚೀಲಗಳನ್ನ ನೋಡಿದಾಗ. ಇನ್ನು ವೈದ್ಯರ ಮಗನಾದ ಅರ್ಚಿತ್ ಪಾಟೀಲ್ಗೆ ತಾಯಂದಿರ ಮರಣವನ್ನ ಹತ್ತಿರದಿಂದ ನೋಡಿದ್ದೇ ಒಂದು ಹೊಸ ಆವಿಷ್ಕಾರಕ್ಕೆ ದಾರಿ ಮಾಡಿಕೊಟ್ಟಿತ್ತು. ಪ್ರತಿಯೊಬ್ಬರಿಗೂ ಒಂದು ವೈಯಕ್ತಿಕ ಅನುಭವವೇ ಆ ಕಿಡಿಯಾಗಿತ್ತು. ಸರಿ, ಆ ಕಿಡಿ ಹೊತ್ಕೊಂಡ ಮೇಲೆ ಮುಂದೇನು? ಅಲ್ಲೇ ಬರೋದು ಅಸಲಿ ಸವಾಲು, ಗೋಡೆಯನ್ನು ಎದುರಿಸುವುದು. ಇಲ್ಲಿ ವೈಫಲ್ಯವನ್ನ ಒಂದು ಅಂತ್ಯ ಅಂತ ನೋಡೋದಲ್ಲ, ಬದಲಾಗಿ ಒಂದು ಪ್ರಮುಖ ತಿರುವು ಅಂತ ಪರಿಗಣಿಸಲಾಗುತ್ತೆ. ಒಂಬತ್ತು ಸಾವಿರ, ಅಬ್ಬಾ, ಎಂಥ ದೊಡ್ಡ ಸಂಖ್ಯೆ ಅಲ್ವಾ? ಇದು ಮೈಕಲ್ ಜಾರ್ಡನ್ ತಮ್ಮ ವೃತ್ತಿಜೀವನದಲ್ಲಿ ಗುರಿ ತಪ್ಪಿದ ಶಾಟ್ಗಳ ಸಂಖ್ಯೆ. ಇತಿಹಾಸದ ಶ್ರೇಷ್ಠ ಆಟಗಾರನೇ ಇಷ್ಟೊಂದು ಬಾರಿ ವಿಫಲರಾಗಿದ್ದಾರೆ ಅಂದ್ರೆ ಸೋಲು ಅನ್ನೋದು ಯಶಸ್ಸಿನ ಹಾದಿಯ ಒಂದು ಭಾಗವಷ್ಟೇ, ಸರಿ ತಾನೇ?
ನೋಡಿ, ಸ್ವತಃ ಜೋರ್ಡನ್ ಅವರೇ ಈ ಬಗ್ಗೆ ಏನ್ ಹೇಳ್ತಾರೆ: ನನ್ನ ಜೀವನದಲ್ಲಿ ನಾನು ಮತ್ತೆ ಮತ್ತೆ ಸೋತಿದ್ದೇನೆ ಮತ್ತು ಅದಕ್ಕಾಗಿಯೇ ನಾನು ಯಶಸ್ವಿಯಾಗಿದ್ದೇನೆ. ಸೋಲನ್ನ ಅವರು ಯಶಸ್ಸಿನ ಮೆಟ್ಟಿಲಾಗಿಸಿಕೊಂಡ್ರು. ಬೋಯಾನ್ ಸ್ಲಾಟ್ ಅವರ the ocean cleanup ಯೋಜನೆಯ ಟೈಮ್ಲೈನ್ ನೋಡಿ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ತಜ್ಞರಿಂದ ಟೀಕೆ, ಎರಡ್ ಸಾವಿರದ ಹದಿನೆಂಟರಲ್ಲಿ ಮೊದಲ ಮಾದರಿಯೇ ವಿಫಲವಾಯಿತು. ಆದರೆ ಪ್ರತಿ ಸೋಲಿನಿಂದ ಪಾಠ ಕಲಿತು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅವರು ಯಶಸ್ವಿಯಾಗಿ ಪ್ಲಾಸ್ಟಿಕ್ ಹಿಡಿಯೋದ್ರಲ್ಲಿ ಸಫಲರಾದರು. ಇದು ನಿರಂತರ ಪ್ರಯತ್ನ ಮತ್ತು ಕಲಿಕೆಯ ಫಲ. ಜಿಮ್ ಏರ್ಸ್ ಅವರ ಈ ಒಂದು ಮಾತು ಈ ಇಡೀ ವಿಷಯದ ಸಾರಾಂಶವನ್ನೇ ಹೇಳ್ಬಿಡುತ್ತೆ. ನೀವು ಅದರಿಂದ ಕಲಿಯದ ಹೊರತು ವೈಫಲ್ಯ ಎಂಬುದು ಇಲ್ಲವೇ ಇಲ್ಲ. ಹಾಗಾದ್ರೆ ಇಲ್ಲಿ ಮುಖ್ಯವಾದ ಅಂಶ ಅಂದ್ರೆ ಸೋಲಿನಿಂದ ಕಲಿಯೋದು. ಸರಿ, ಸೋಲಿನ ಗೋಡೆಯನ್ನ ದಾಟೋಕೆ ಬೇಕಾದ ಆ ಶಕ್ತಿ ಅದು ಎಲ್ಲಿಂದ ಬರುತ್ತೆ? ನಮ್ಮ ಮುಂದಿನ ವಿಭಾಗ ಇದನ್ನೇ ಹೇಳುತ್ತೆ, ಇಂಧನ ನೀಡುವ ಉದ್ದೇಶ. ಪರಿಶ್ರಮದ ಹಿಂದಿನ ಆ ಏಕೆ ಅನ್ನೋ ಪ್ರಶ್ನೆ ಇಲ್ಲಿ ಎಲ್ಲಕ್ಕಿಂತ ಮುಖ್ಯ. ಮಲಾಲಾ ಯೂಸಫ್ ಜಾಯ್ ಅವರ ಕಥೆಗಿಂತ ದೊಡ್ಡ ಸ್ಫೂರ್ತಿ ಬೇಕಾ? ಪಾಕಿಸ್ತಾನದಲ್ಲಿ ಹೆಣ್ಣುಮಕ್ಕಳ ಶಿಕ್ಷಣಕ್ಕಾಗಿ ಹೋರಾಡ್ತಿದ್ದಾಗ ಎರಡ್ ಸಾವಿರದ ಹನ್ನೆರಡರಲ್ಲಿ ಉಗ್ರರ ಗುಂಡೇಟಿಗೆ ತುತ್ತಾದ್ರು. ಆದರೆ ಆ ದಾಳಿಯವರನ್ನ ತಡೆಯಲಿಲ್ಲ, ಬದಲಾಗಿ ಅವರ ಧ್ವನಿಯನ್ನ ಇನ್ನಷ್ಟು ಬಲಪಡಿಸಿತು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅವರು ಅತಿ ಕಿರಿಯ ವಯಸ್ಸಿನಲ್ಲಿ ನೊಬೆಲ್ ಶಾಂತಿ ಪ್ರಶಸ್ತಿ ಪಡೆದರು. ಅವರ ಉದ್ದೇಶ ಅವರ ಜೀವಕ್ಕಿಂತಲೂ ದೊಡ್ಡದಾಗಿತ್ತು. ನಾವು ಇಲ್ಲಿವರೆಗೆ ಮಾತನಾಡುತ್ತಿರುವ ಈ ಗುಣಕ್ಕೆ ಸ್ಥಿತಿಸ್ಥಾಪಕತ್ವ ಅಥವಾ ಇಂಗ್ಲಿಷ್ನಲ್ಲಿ ರೆಸಿಲಿಯನ್ಸ್ ಅಂತ ಕರೆಯೋದು. ಇದರರ್ಥ ಕಷ್ಟಗಳಿಂದ ದೂರ ಓಡೋದಲ್ಲ, ಬದಲಾಗಿ ಅವುಗಳನ್ನ ಎದುರಿಸಿ, ಬಿದ್ದು ಮತ್ತೆ ಪುಟಿದೆದ್ದು ನಿಲ್ಲುವ ಸಾಮರ್ಥ್ಯ. ಹಾಗಾದ್ರೆ ಈ ದೃಢತೆಯ ಹಿಂದಿನ ನಿಜವಾದ ಶಕ್ತಿ ಏನು? ಅದು ಮಲಾಲಾ ಅವರಲ್ಲಿದ್ದ ಹಾಗೆ ನಮ್ಮ ಗುರಿ ನಮಗಿಂತ ದೊಡ್ಡದು ಅನ್ನೋ ನಂಬಿಕೆ. ಅದು ಮೈಕಲ್ ಜೋರ್ಡನ್ ಅವರಲ್ಲಿದ್ದ ಹಾಗೆ ಪ್ರತಿ ಸೋಲನ್ನು ಒಂದು ಪಾಠ ಅಂತ ತಿಳಿಯೋ ಸಾಮರ್ಥ್ಯ. ಮತ್ತು ಅದು ಬೊಯಾನ್ ಸ್ಲಾಟ್ ಅವರಲ್ಲಿದ್ದ ಹಾಗೆ ತಜ್ಞರೇ ಅಸಾಧ್ಯ ಅಂದ್ರೂ ಮುನ್ನುಗ್ಗುವ ಛಲ. ಈ ತತ್ವಗಳು ಕೇವಲ ಪದಗಳಲ್ಲ, ನಾವು ನೋಡಿದ ಎಲ್ಲಾ ಕಥೆಗಳ ಜೀವಂತ ಸಾರ. ಒಬ್ಬ ವ್ಯಕ್ತಿಯ ಪರಿಶ್ರಮ ಹೇಗೆ ಒಂದು ದೊಡ್ಡ ಸಾಮಾಜಿಕ ಬದಲಾವಣೆಗೆ ಕಾರಣವಾಗುತ್ತೆ? ನಮ್ಮ ಅಂತಿಮ ವಿಭಾಗ ಇದನ್ನೇ ವಿವರಿಸುತ್ತೆ, ಪರಿಣಾಮದ ಅಲೆಗಳು. ಎರಡು ಸಾವಿರದ ಹನ್ನೆರಡರ ನಿರ್ಭಯಾ ಪ್ರಕರಣವನ್ನೇ ತೆಗೆದುಕೊಳ್ಳಿ. ಒಂದು ಕ್ರೂರ ಘಟನೆ ಇಡೀ ದೇಶವನ್ನೇ ಬೆಚ್ಚಿಬೀಳಿಸಿತು. ಇದರಿಂದ ಎದ್ದ ವ್ಯಾಪಕ ಸಾರ್ವಜನಿಕ ಆಕ್ರೋಶವು ವ್ಯವಸ್ಥಿತ ಬದಲಾವಣೆಗೆ ಒತ್ತಾಯಿಸಿತು. ಇದರ ಪರಿಣಾಮವಾಗಿ ನ್ಯಾಯಮೂರ್ತಿ ವರ್ಮಾ ಸಮಿತಿಯನ್ನು ರಚಿಸಲಾಯಿತು ಮತ್ತು ಎರಡು ಸಾವಿರದ ಹದಿಮೂರರ ಕ್ರಿಮಿನಲ್ ಕಾನೂನು ತಿದ್ದುಪಡಿ ಕಾಯಿದೆಯನ್ನು ಜಾರಿಗೆ ತರಲಾಯಿತು. ಒಂದು ದುರಂತ ಸಾಮೂಹಿಕ ಉದ್ದೇಶದೊಂದಿಗೆ ಸೇರಿ ಕಾನೂನಿನಲ್ಲೇ ಬದಲಾವಣೆ ತಂದಿತು. ಈ ಡೇಟಾ ನೋಡಿ. ಬೊಯಾನ್ ಸ್ಲಾಟ್ ಅವರ ಸಂಶೋಧನೆ ಪ್ರಕಾರ ಜಗತ್ತಿನ ಕೇವಲ ಒಂದು ಸಾವಿರ ನದಿಗಳು ಸಾಗರ ಸೇರುವ ಸುಮಾರು ಎಂಬತ್ತು ಪರ್ಸೆಂಟ್ ಪ್ಲಾಸ್ಟಿಕ್ಗೆ ಕಾರಣವಾಗಿವೆ. ಅಂದ್ರೆ ಈ ಸಾವಿರ ನದಿಗಳನ್ನು ಸ್ವಚ್ಛ ಮಾಡಿದ್ರೆ ಬಹುದೊಡ್ಡ ಸಮಸ್ಯೆಗೆ ಪರಿಹಾರ ಸಿಕ್ಕಾಗೆ. ಒಬ್ಬ ವ್ಯಕ್ತಿಯ ದೃಷ್ಟಿ ಸರಿಯಾದ ಕಾರ್ಯತಂತ್ರದೊಂದಿಗೆ ಜಾಗತಿಕ ಸಮಸ್ಯೆಗೆ ಎಷ್ಟು ದೊಡ್ಡ ಪರಿಹಾರ ನೀಡಬಲ್ಲದು ಅನ್ನೋದಕ್ಕೆ ಇದು ಅತ್ಯುತ್ತಮ ಉದಾಹರಣೆ.
ಇಲ್ಲಿ ಎರಡು ಆವಿಷ್ಕಾರಗಳನ್ನ ಹೋಲಿಕೆ ಮಾಡೋಣ. ವಿಲಿಯಂ ಕಮಕ್ವಾಂಬ ಅವರ ಗಾಳಿಯಂತ್ರ ಅವರ ಕುಟುಂಬಕ್ಕೆ ವಿದ್ಯುತ್ ಮತ್ತು ಗ್ರಾಮಕ್ಕೆ ನೀರು ಕೊಡ್ತು. ಅರ್ಚಿತ್ ಪಾಟೀಲ್ ಅವರ ಪಿಪಿಎಚ್ ಕಪ್ ಒಂದು ವಿಜ್ಞಾನ ಪ್ರಾಜೆಕ್ಟಾಗಿ ಶುರುವಾಗಿ ಇವತ್ತು ಐವತ್ತಕ್ಕೂ ಹೆಚ್ಚು ಆಸ್ಪತ್ರೆಗಳಲ್ಲಿ ತಾಯಂದಿರ ಜೀವ ಉಳಿಸ್ತಿದೆ. ನೋಡಿ, ಒಂದು ಸಣ್ಣ ಆಲೋಚನೆ ದೃಢತೆಯೊಂದಿಗೆ ಮುಂದುವರೆದ್ರೆ ಎಂಥ ಬದಲಾವಣೆ ತರಬಲ್ಲದು. ಹಾಗಾದ್ರೆ ಈ ಇಡೀ ವಿಶ್ಲೇಷಣೆಯಿಂದ ನಾವು ಕಲಿತ ಪಾಠವೇನು? ಸ್ಥಿತಿಸ್ಥಾಪಕತ್ವದ ನಾಲ್ಕು ಪ್ರಮುಖ ಅಂಶಗಳು ಇಲ್ಲಿವೆ. ಮೊದಲನೆಯದು ಒಂದು ಅನಿರೀಕ್ಷಿತ ಕಿಡಿ. ಎರಡನೆಯದು ಸೋಲಿನ ಗೋಡೆಯನ್ನು ಎದುರಿಸುವುದು. ಮೂರನೆಯದು ನಮ್ಮನ್ನ ಮುನ್ನಡೆಸುವ ಒಂದು ಉದ್ದೇಶ. ಮತ್ತು ಕೊನೆಯದಾಗಿ ನಮ್ಮ ಪ್ರಯತ್ನ ಸಮಾಜದ ಮೇಲೆ ಬೀರುವ ಪರಿಣಾಮದ ಅಲೆಗಳು. ಕೊನೆಯದಾಗಿ ಒಂದು ಪ್ರಶ್ನೆ. ಹಿನ್ನಡೆಗಳು ಜೀವನದಲ್ಲಿ ಅನಿವಾರ್ಯ, ಎಲ್ಲರಿಗೂ ಬರುತ್ತೆ. ಆದ್ರೆ ಅವು ಬಂದಾಗ ಅದರಿಂದ ಯಾವ ಕಥೆ ರೂಪುಗೊಳ್ಳುತ್ತೆ ಅನ್ನೋದು ನಮ್ಮ ಕೈಯಲ್ಲೇ ಇರುತ್ತೆ. ಸೋಲನ್ನ ಗೆಲುವಿನ ಮೆಟ್ಟಿಲಾಗಿಸೋದು ಹೇಗೆ ಅಂತ ಯೋಚಿಸ್ಬೇಕಷ್ಟೇ.